ಗೆದ್ಬಾ ಬಿಗ್ ಬಾಸ್ ಅನ್ನು ಗೆದ್ಬಾ, ಗೆದ್ಬಾ ಗಿಲ್ಲಿ ಗೆದ್ಬಾ, ಬಿಗ್ ಬಾಸ್ ಅನ್ನು ಗೆದ್ಬಾ, ಗೆದ್ಬಾ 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 ಗಿಲ್ಲಿ.
ಬಿಗ್ ಹಾಂ ಹಾಂ ತಿಳುವಳಿಕೆ ಇರೋರು, ಹಾಂ ಹಾಂ
ಹಿರಿಯರಾಗಿರೋರು, ಆ ತಿಳುವಳಿಕೆ ಇರೋರು ಏನು ನಾ ಅದೇನು ಹೇಳ್ತಾರಲ್ಲ, ಅದೇನು ಎಂತೆಂತ ಸಂಘ ಮಾಡ್ಕೊಂಡು ಸಂಸ್ಥೆ ಮಾಡ್ಕೊಂಡು ಹೋರಾಟ ಮಾಡ್ತೀವಿ ಅಂತಾರಲ್ಲ, ಅವೆಲ್ಲ.
ಹಾಂ ಹಾಂ
ಹ್ಮ್.
ಸುಲ್ ಸರ್ ನಮಸ್ತೆ, ನೀವು ದಡತ್ಪುರದವರಾ?
ನಮಸ್ತೆ ಗುರುಗಳೇ. ಹೌದು ಗುರುಗಳೇ.
ಈಗ Gilli NATA ಅವರು ಎಲ್ಲೋದ್ರು ಕೂಡ ಟ್ರೆಂಡ್ ಆಗ್ಬಿಟ್ಟವ್ರೆ.
ಹ್ಮ್
ಈಗ ನಿಮ್ಮೂರವರು ಎಷ್ಟು ಖುಷಿ ಆಗುತ್ತೆ ನಿಮಗೆ?
ಬಹಳ ಖುಷಿ ಆಯ್ತದೆ.
ಹಾಂ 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 ಚೆನ್ನಾಗಿ ಆಡ್ತಾ ಇದ್ದಾರಾ?
ಖುಷಿ ಅಷ್ಟಿಷ್ಟ ಅಲ್ಲ, ಸಖತ್ ಖುಷಿ. ಫಸ್ಟ್ ಕ್ಲಾಸ್ ಆಗಿ ಆಡ್ತಾ ಇದ್ದಾರೆ.
ನಿಮ್ಮೂರ್ ಕಡೆ ನಿಮ್ಮೂರ್ ಮಗ?
ನಮ್ಮೂರ್ ಮಗ, ಸ್ವಂತ ರಿಲೇಷನ್.
ಹಾಂ ಹಾಂ ಸ್ವಂತ ರಿಲೇಷನ್ ಏನಾಗ್ಬೇಕು ನಿಮಗೆ?
ಅದು ಕೇಳಿ ಹೇಳ್ಬೇಕಾ?
ಸ್ವಂತ ರಿಲೇಷನ್ ಅಂದ್ಮೇಲೆ ಜನ ಹಾಂ ಏನಾರ ಆಗ್ಲಿಯಾ?
ರಿಲೇಷನ್ ಅದೇನಾರ ಆಗ್ಲಿ, ರಿಲೇಷನ್ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹಾಂ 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 ಇಷ್ಟ ಇಷ್ಟಪಡ್ತೀರಿ.
ಗೆದ್ಬಾ ಗಿಲ್ಲಿ ಅಂತ ಹೇಳಕ್ಕೆ ಆಸೆ ಪಡ್ತೀವಿ, ಇಷ್ಟಪಡ್ತೀವಿ.
ಹಾಂ ಹಾಂ ನೀವು ಗೆದ್ದು ಬರ್ರಿ ಅಂತ ಹೇಳ್ತಿದ್ದೀರಿ, ಅದ್ರಲ್ಲಿ ಇರೋರೆಲ್ಲರೂ ಅವ್ರಿಗೆ ತುಂಬ ಕಾಟ ಕೊಟ್ಟು ಸೋಲಿಸ್ಬೇಕು ಅಂದ್ ಹಾಂ ನಡೀದಿಲ್ಲ.
ಆ ಏನ್ ನಡೀದಿಲ್ಲ ಸ್ವಾಮಿ. ಅಯ್ಯೋ, ಅವನು ನಗ್ನಗ್ತಾನೆ ಎಲ್ರನ್ನೂ ಇದ್ ಮಾಡ್ತಾನೆ ಬರ್ತಾನೆ.
ಹಾಂ ಹಾಂ ಒಂದು ನಿಮಿಷ ಅವ್ರು ಮಾತಾಡಲ್ಲ.
ಎಷ್ಟೇ ಇದೇ ಇರ್ಲಿ, ಅವನು ಎಲ್ರನ್ನೂ ಹೊಂದಾಣಿಕೆ ತಕೊಂಡೋಗಿ ಗೆದ್ಕ ಬರ್ತಾನೆ ಸ್ವಾಮಿ.
ಹಾಂ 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 ನೀವು ನೋಡ್ದಂಗೆ ಊರಲ್ಲೂ ಹಂಗೇನಾ ಎಲ್ಲರ ಜೊತೆಲೂ?
ಏ ಅಲ್ಲ, ಯಾವಾಗ್ಲೂ ಹಂಗೆ ಅವನು, ಯಾವಾಗ್ಲೂ ಹಂಗೆ ನಾರ್ಮಲ್ ಆಗೇ ಇರ್ತಾನೆ, ಎಲ್ಲರ ಜೊತೆ ಚೆನ್ನಾಗಿ ಬರೀತಾನೆ.
ಹಾಂ ಹಾಂ ನಾರ್ಮಲಾಗಿ ಇರ್ತಿದ್ರು. ಹಾಂ ಹಾಂ ಹಿಂಗೆ ಇಟ್ಕೊಳ್ಳಿ, ವೆಹಿಕಲ್ ಸೌಂಡ್ ಬರುತ್ತೆ. ಹಾಂ ಹತ್ರಕ್ಕೆ ಇಟ್ಕೊಳ್ಳಿ, ಬಾಯ್ ಹತ್ರ.
ಹ್ಮ್ ನ ಹ್ಮ್
ಹಾಂ ನಾರ್ಮಲಾಗಿ ಇರ್ತಿದ್ರು. ಹಾಂ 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 ಈಗ ಅಣ್ಣ, ಈಗ ಹೇಳ್ತಾರೆ ಇವ್ರು ಕಾಕ್ರೋಚ್ ಸುಧಿ ಅಂತ ಒಬ್ರು ಇದ್ದಾರಲ್ಲ, ಜುಟ್ ಕಿಟ್ ಬಿಟ್ಕೊಂಡು ಸಿನಿಮಾದವರು, ಏ ಗಿಲ್ಲಿ ನೀನು ಸಿಲ್ಲಿ ಅಂತಾರೆ. ಸಿಲ್ಲಿ ಅಂದ್ರೆ ಒಂದ್ ರೀತಿ ಸಾಮಾನ್ಯ ಅಂತ. ಹಂಗ ಹೌದಾ, ಸತ್ಯನಾ ಅದು?
ಅದ್ ಅದು ಮುಂದೆ ಗೊತ್ತಾಗತ್ತೆ, ಸಿಲ್ಲಿ ಯಾರು ಗಿಲ್ಲಿ ಯಾರು ಅಂತ.
ಗಿಲ್ಲಿ ಯಾರು?
ಇವತ್ತಲ್ಲ ಗೊತ್ತಾಗತ್ತೆ ಅದು.
ಹಾಂ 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 ಹಾಂ
ಅದು ನಮ್ಮ ಮಂಡ್ಯದ ನೀರು ಕುಡ್ದಿರೋದು ಅದು ಗಂಡು, ಮಂಡ್ಯದ ಗಂಡು.
ಹಾಂ ಹುಲಿ ಹಕ್ಕು.
ಹಾ, ಅದ್ರ ಮುಂದ್ಗಡೆ ಆಡ್ಬೇಕಂದ್ರೆ ಬಹಳ ಕಷ್ಟ.
ಹಾಂ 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 ಹಾಂ
ಗೊತ್ತಾಗತ್ತೆ, ಸಿಲ್ಲಿ ಗಿಲ್ಲಿ ಎಲ್ಲ ಗೊತ್ತಾಗತ್ತೆ, ಗೊತ್ತಾಗತ್ತೆ ಗುರುಗಳು.
ಮುಂದೆ ಗೊತ್ತಾಗುತ್ತೆ ಅಂತೀರಿ.
ಏನೇನು ಬಹಳ ದೂರ ಇಲ್ಲ, ಗೆದ್ದು ಬರ್ತಾನೆ.
ಹಾಂ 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 ಹೇಳಿ ಸರ್.
ಅಣ್ಣ ಹೇಳಿ, ಇವಾಗ ಒ- ಒಳಗಡೆ ನೀವು ನೋಡಿರ್ತೀರಿ ಬಿಗ್ ಬಾಸ್ ಮನೆ ಒಳಗಡೆ ಒಂದ್ ಕಡೆ ಗಿಲ್ಲಿ, ಇನ್ನೊಂದ್ ಕಡೆ ಅಶ್ವಿನಿ ಗೌಡ.
ಹಾ, ಆ ಅಶ್ವಿನಿ ಗೌಡ ಮೇಡಮ್ ಅವರು ಅವರು ತಾಳಿಂದ ಚೆನ್ನಾಗ್ ಬಂದ್ರು.
ಹಾಂ ಹಾಂ
ಅದೊಂದ್ ಸ್ವಲ್ಪ ಅಹಂಕಾರ ದುರಹಂಕಾರ ಜಾಸ್ತಿ ಇದೆ.
ಹಂಗಂತೀರಾ?
ಎಲ್ಲರಿಗೂ ಒಂದೇ ತರ ತಗೊಂಡ್ ಹೋಗ್ಬೇಕು, ಒಳಕ್ ಹೋದ್ಮೇಲೆ ಎಲ್ರನ್ನೂ ಒಂದೇ ತರ ಭಾವನೆಯಿಂದ ಇಟ್ಕೋಬೇಕು.
ಹಾಂ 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 ಹಾಂ
ಆ ಅವ್ರದ್ದೊಂದ್ ಸ್ವಲ್ಪ ಅತಿ ಆಗದೆ, ಹಾ ಅತಿ ಆಗದೆ ನೋಡುಮ ಏನಾಗತ್ತೆ ಅಂತ.
ಅವ್ರದ್ದು. ಹಾಂ ಹಾಂ ಹ್ಞೂ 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 ಹಾಂ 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 ಅಂದರೆ ಎಲ್ಲೋದ್ರೂ ತಾಳ್ಮೆಯಿಂದ ಇರಬೇಕು.
ಹ್ಮ್ ತಾಳ್ಮೆ ಇರ್ಬೇಕು, ಎಲ್ಲರನ್ನೂ ಕರ್ಕೊ.
ಹಾಂ ಹಾಂ
ಒಂದ್ ಅಷ್ಟೊಂದ್ ಹದ್ನಾರು ಜನ ಹದಿನೈದು ಜನ ಇರ್ಬೇಕಾದ್ರೆ ತಾಳ್ಮೆಯಿಂದ ಹೋಗ್ಬೇಕು ಯಾವತ್ಕೂ.
ಹಾಂ ಹಾಂ ಯಾವ್ದನ್ಯಾವ್ದು ತಾಳ್ಮೆಯಿಂದ ತಗೋಬೇಕು.
ತಾಳ್ಮೆಯಿಂದಲೇ ಕೆಲಸ ಮಾಡಿಸ್ಕೋಬೇಕು, ಚೆನ್ನಾಗಿ ನಗ್ನಗ್ತಾ ಇರ್ಬೇಕು.
ಹ್ಞೂ
ಈಗಲೂ ಒಪ್ಕೊಂಡವ್ರಲ್ಲ ಅವ್ರುವೆ, ಹಾ ನಗಿಸ್ತಾರೆ, ಮಾಡ್ತಾರೆ ಮಾಡ್ತಾರೆ ಅಂತ ಈಗ ಹೇಳ್ಕೆ ಕೊಡ್ತಾ ಇದಾರಲ್ಲ.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹ್ಮ್ ಗೊತ್ತಾಗದೆ ಅವ್ರಿಗೂ.
ಓಕೆ, ಇವಾಗ ಅಣ್ಣ ನೀವು ನೋಡ್ತಾ ಇರ್ಬೋದು, ಒಂದ್ ಕಡೆ ಎಲ್ಲ ಅವ್ರು ಗುಂಪುಗಾರಿಕೆ ಮಾಡ್ಕೊಂಡು ಅಶ್ವಿನಿ ಗೌಡ ಆಗಿರ್ಬೋದು, ಕಾಕ್ರೋಚ್ ಸುಧಿಯವ್ರ ಆಗಿರ್ಬೋದು, ಜಾನ್ವಿ ಅಂತ ಒಬ್ರಿದ್ದಾರೆ, ಅವರೆಲ್ಲ ಗುಂಪುಗಾರಿಕೆ ಮಾಡ್ಕೊಂಡು ಇವ್ರನ್ನೇನಾರ ಹೊರಗಡೆ ಹಾಕೋಕ್ ಪ್ರಯತ್ನ ಪಡ್ತಾ ಇದಾರ ಅಂತ.
ಹೌದು, ಆ ಆಗೋದಿಲ್ವಲ್ಲ, ಹೊರಗಡೆಗೆ ಆಗೋದೇ ಇಲ್ಲ.
ಹಾ
ನಮ್ಮಂತ ಇರ್ಬೇಕಾರೆ, ನಾವೆಲ್ಲ ಇರ್ಬೇಕಾರೆ ಅವರೆಲ್ಲ ಹೊರಗಡೆ ಹಾಕ್ಬಿಡ್ತಾರೆ.
ಹ್ಮ್
ಹಾಂ ಹಾಂ
ಹಾ ಅಷ್ಟ್ ಸುಲಭವಾಗಿ ಹಾಕ್ಬಿಡ್ತಾರ ಅವ್ರೊಬ್ಬರ ಓಟ?
ಹ್ಮ್ ಹಾ, ನೀವೆಲ್ಲ ವೋಟ್ ಮಾಡಿರಾ?
ನಾವೆಲ್ಲ ಓಟು ಒಳ್ಳೆ ಸರಿ,
ಹ್ಮ್
ಹಾಂ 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 ಅಣ್ಣ, ಈಗ ಎಲ್ಲೇ ಹೋದ್ರು ಕರ್ನಾಟಕದಲ್ಲಿ ಯಾರೇ ಇವರಾದ್ರೂ ಕೂಡ ಅಣ್ಣ ಇರೋಣ ಒಂದು
ನಾವೆಲ್ಲ ಓಟ್ ಹಾಕತ್ತಾನೆ.
ಅಣ್ಣ ಇವ್ರು ಬಂದ್ರಲ್ಲ ಮಾತಾಡ್ತೀವಿ. ಆಯ್ತು ಹೊರಡಿ ಅಣ್ಣ, ಆಯ್ತು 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 ಹೊರಡಿ ಅಣ್ಣ, ಆಯ್ತು ಅಣ್ಣ. ಈಗ ಕರ್ನಾಟಕದಾದ್ಯಂತ ಎಲ್ಲೇ ಹೋದ್ರು ಕೂಡ ಯಾರೇ ಕೂಲಿ ಕೆಲಸ ಮಾಡೋರು, ಗಾರೆ ಕೆಲಸ ಮಾಡೋರು, ಮತ್ತೆ ಯಾರು ಮಾರ್ಕೆಟ್ ಅಲ್ಲಿ ಕೆಲಸ ಮಾಡೋ ಎಲ್ಲರೂ ಕೂಡ ಗಿಲ್ಲಿ ಗೆಲ್ಬೇಕು ಗಿಲ್ಲಿ ಗೆಲ್ಬೇಕು ಅಂತಾರಲ್ಲ.
ಪ್ರತಿಯೊಬ್ಬರಿಗೂ ಅದೇ ಆಸೆ ಇರೋದು.
ಹಾ ಹಾ
ಅವನ್ ಎರಡ್ ಮೂರ್ ಪ್ರೋಗ್ರಾಮ್ ನೋಡಿದಾರಲ್ಲ, ಆ ಗಿಲ್ಲಿ ಮೇಲೆ ಅಷ್ಟೊಂದು ಆಸೆ ಇದೆ.
ಹಾ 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 ಏಯ್ ಹ್ಮ್ ಹ್ಮ್
ಅವನು ಯಾರಿಗೂ ತೊಂದರೆ ಮಾಡೋನು ಅಲ್ಲ, ತೊಂದರೆ ಕೊಟ್ಟವನು ಅಲ್ಲ.
ಹಾ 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 ಹಾ
ನಗ್ನಗ್ತಾನೆ ಎಲ್ಲರನ್ನು, ಎಷ್ಟೇ ಕಷ್ಟ ಇರ್ಲಿ ಏನೇ ಇರ್ಲಿ ನಗ್ನಗ್ತಾರೋ ಎಲ್ಲರನ್ನೂ ಇದ್ ಮಾಡ್ಕೊ ಹೋಯ್ತಾನೆ.
ಹಾ ಹಾ ಹಾ
ಅದರಿಂದ ಎಲ್ಲರನ್ನು ಗಿಲ್ಲಿ ಕಂಡ್ರೆ ಬಹಳ ಇಷ್ಟ.
ಹಾ ಹಾ
ಈ ನಮ್ಮ ಬರೀ ನಮ್ಮ ಊರೇ ಅಂತ ಅಲ್ಲ, ಇಡೀ ಕರ್ನಾಟಕದಂತ ಅವ್ನ ಕಂಡ್ರೆ ಬಹಳ ಇಷ್ಟ ಅವನಿಗೆ, ಎಲ್ರಿಗೂ ಇಷ್ಟ.
ಹಾ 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 ಎಲ್ರಿಗೂ ಕೊಂಡ. ಈಗ Gilli NATA ನಿಮ್ಮೂರು ಹುಡುಗ ಮಗ ಆಗಿ ಉಳಿದಿಲ್ಲ, ಇಡೀ ಕರ್ನಾಟಕದವರೇ ಮಗಂತಾರೆ.
ಈ ಕರ್ನಾಟಕದ ಮಗನಾಗಿದ್ದಾನೆ, ಇದು ಗೆದ್ದು ಬರ್ಲಿ ನೋಡೋದು ಗೊತ್ತಾಗತ್ತೆ.
ಹಾ ಹಾ
ಮಂಡ್ಯದ ಗತ್ತು ಇಂಡಿಯಾ ಗೊತ್ತು ಅಂತ ಹೇಳ್ತಾರಲ್ಲ, ಅದು ಮಾತ್ರ ಗ್ಯಾರಂಟಿ ಆಗತ್ತೆ ನೋಡಿ.
ವಾವ್, ಸಖತ್ತಾಗಿ ಹೇಳಿದ್ರಿ.
ಹಾ
ಮಂಡ್ಯದ್ಗತ್ತು ಅಂಬರೀಷ್ ಇದ್ದ ಗಂಟ ಇರು ಗಂಟೆ ಇತ್ತು ಅನ್ಕೊಂಡಿದ್ವಿ,
ಆ, ಇಲ್ಲ, ಅವ್ರ ಹೆಸರು ಹೇಳ್ಕೊಂಡು ಇನ್ನು ಮಂಡ್ಯದ ಬಹಳ ಜನ ಅವ್ರೆ ಬೆಳೀತಾ ಇರ್ತದೆ.
ಬೆಳಿತಾ ಇರುತ್ತೆ.
ಅವ್ರ ಅವರ ಒಂದು ಇದರಿಂದ ಮಂಡ್ಯದ ಗತ್ತು ಬೆಳ್ಕೊ ಹೋಯ್ತಾ ಇರ್ತದೆ ಗುಡಿ, ಬೆಳೀತಾ ಇರ್ತದೆ.
ಹಾ, ಅದ್ರ ಕುಡಿಗಳು ಬೆಳಕು ಹೋಗ್ತಾ ಇರ್ತವೆ ಯಾವ್ದಾರ ರೂಪದಲ್ಲೂ. ಹಾ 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 ಸುಲಭ ಅಲ್ಲ.
ಮಂಡ್ಯದ ಗಂಡು ಅಷ್ಟು ಸುಲಭ ಅಲ್ಲ ಅದು ಬಿಟ್ಕೊಡಕ್. ಹಾ ಹಾ ಬಿಟ್ಕೊಡ್ಬೇಕು ಅಂದ್ರೆ ಬಹಳ ಕಷ್ಟ ಅದ.
ಹಾ ಹಾ ಹ್ಮ್ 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 ಹಾ ಹಾ ಆಮೇಲೆ ಈಗ ಇವರೆಲ್ಲರೂ ಕಿರಿಕ್ ಮಾಡೋದ್ರಿಂದ ಆ ಯಾವ್ದಕ್ಕೂ ಕೂಡ ಒಂದ್ ಚೂರು ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಹ್ಮ್ ಅವ್ರು ನಗ್ ನಗ್ತಾನೆ ತಕೋಯ್ತಲ್ಲ ಎಲ್ಲರನ್ನೂ. ಅವ್ರು ಎಷ್ಟೇ ಇರ್ಲಿ ಏನೇ ಇರ್ಲಿ ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂದ್ರೆ ನಗ್ ನಗ್ತಾನೇ ಸಾಲ್ವ್ ಮಾಡ್ತಾರೆ.
ಹಾ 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 ಈಗ ಎಲ್ರು ಕೂಡ ಬೈದ್ರು ಕೂಡ ಇವನ್ ಸರಿಲ್ಲ ಸರಿಲ್ಲ ಅಂತ ಹೇಳಿದ್ರು ಕೂಡ ಸುದೀಪ್ ಸರ್ ಬಂದು ಅವ್ರಿಗೆ ಒಂದ್ ರೀತಿ ಸಬಾಸ್ಗಿರಿ ಕೊಡ್ತಾರೆ. ಆಗ್ಲಾರು ಅರ್ಥ ಮಾಡ್ಕೊಂಡು ನಮ್ದೇ ತಪ್ಪು ಅಂತ ಅವ್ರಿಗೆ ಅನ್ಸೋದಿಲ್ವ?
ಆ ಅನ್ಸಲ್ಲ ಗುರುಗಳೇ, ಯಾಕೆ ಇವ್ನು ಬಂದ್ಬಿಡ್ತಲ್ಲ ಇವ್ರಿಗೆ, ಹಾ ಇವ್ನು ಬಂದ್ಬಿಡ್ತಲ್ಲ, ನಾವೆಲ್ಲ ಇದ್ದೀವಿ, ಇವ್ನು ನಗ್ ನಗ್ತಾನೆ ಇದ್ ಮಾಡ್ತಾನೆ, ಇವ್ನು ಬಂದ್ಬಿಡ್ತಲ್ಲ ಅಂತ ಅವ್ನು ಸ್ವಲ್ಪ ಎಲ್ಲರಿಗೂ ಇದೆ.
ಹಾ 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 ಹ್ಮ್ ಹ್ಮ್ ಈಗ ಅಲ್ಲಿರೋರೆಲ್ಲ ಒಳ್ಳೆ ರೇಷ್ಮೆ ಸೀರೆ, ರೇಷ್ಮೆ ಪಂಚೆ, ದೊಡ್ಡ ದೊಡ್ಡ ಬಟ್ಟೆ ಹಾಕೊಂಡ್ ಏನ್ ಜಾಮ್ ಜೂಮ್ ಕಲರ್ಫುಲ್ ಆಗಿರ್ತೀನಿ, ಬರೀ ಒಂದ್ ಬನೀನಿಕ ಓಡಾಡ್ತಾನಲ್ಲ, ಹೆಂಗೆ ಕತೆ?
ಅದು ಹೇಳಿದ್ರಲ್ಲ ಅಶ್ವಿನಿ ಮೇಡಮ್, ನೀನ್ ಬರೀ ಬಟ್ಟೆಲೆ ಇಟ್ಟಿರ್ತೀಯ, ಬರೀ ಬನ್ನಿನಲ್ಲೇ ಇರ್ತೀಯ, ಹಂಗಿರ್ತಿ ಹಿಂಗಿರ್ತೀಯ ಅಂತ.
ಹಾ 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 ಗುಣದಲ್ಲಿ.
ಬಟ್ಟೆಲಿ ಏನು ಸ್ವಾಮಿ ಇರೋದು, ಮನ್ಸಿನ ಗುಣದಲ್ಲಿ ಇರೋದು, ಅವನ ಗುಣದಲ್ಲಿ, ಅವನ ವ್ಯಕ್ತಿತ್ವದಲ್ಲಿ ಇರೋದು, ಅವನ ನಡವಳಿಕೆಯಲ್ಲಿ ಇರೋದು, ಅವನ ಮಾತಲ್ಲಿ ಇರೋದು.
ಹಾ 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 ಹ್ಮ್ ಹಾ ಹಾ ಈಗ ಎಲ್ರು ಕೂಡ ಒಂದೊಂದ್ ಮೂಟೆ ಬಟ್ಟೆ ತಕ ಹೋಗಿರ್ತಾರೆ ಅಂತ ಕೇಳಿದೀವಿ. ಇವ್ ಏನ್ ಬರೀ ಪಂಚೆ ಶರ್ಟು ಪ್ಯಾಂಟ್ ಗಿಂಟು ಒಂದ್ ಬನೀನ್ ಹಾಕ ತಕೊಂಡ್ ನೋಡ್ ಮಂಡ್ಯ ಗತ್ತು.
ಅದೇ ಸ್ವಾಮಿ ಮಂಡ್ಯದ್ದು, ಮಂಡ್ಯದ ಗತ್ತು ಅಷ್ಟೇನೆ, ಏನು ಬೇಕಾದಂಗ ಇರ್ತದೆ.
ಹಾ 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 ಹಾ
ಎಂತೆಂತ ನೂರು ಮುನ್ನೂರು ಎಕರೆ ಇಟ್ಕೊಂಡಿರಲ್ಲ, ಇದ್ಮೇಲೆ ಯಾವ್ದೋ ದೇವ್ರ ಮೇಲೆ ಬನ್ನಿ ಹಾಕೊಂಡ್ ಚಡ್ಡಿಯಾಗ ಗಾಡಿ ಓಡಿಸ್ಕೊಯ್ತಾರೆ ಅಂತ ಇದು ನಮ್ದು.
ಹಾ ಹಾ ಈಗ ಜನ ಅಂತಾರೆ, ಈಗ ಜನ ಅಂತವ್ರೆ, ಹೋದ್ ಸರಿ ಒಬ್ಬ ಪಂಚೆ ಉಟ್ಕೊಂಡ್ ಗೆದ್ಬಿಟ್ಟ, ಈ ಸರಿ ಒಬ್ಬ ಬನೀನಿಕ ಗೆದ್ಬಿಡ್ತಾನೆ ಅಂತಾರೆ, ಹೌದಾ?
ಅಯ್ಯೋ, ಗೆಲ್ಲೋದ್ ಗ್ಯಾರಂಟಿ ಆದ್ರೆ ಏನು, ಅವ್ರು ಚೆನ್ನಾಗಿದೆ ಗೆದ್ದೆ ಗೆಲ್ತಾರೆ.
ಹಾ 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 ಹ್ಮ್ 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 ಈಗ ಅವರು ಬರೀ ಗಿಲ್ಲಿಗೆ ಕಾಟ ಕೊಡ್ತಾ ಇಲ್ಲ ಅಣ್ಣ.
ಇವ್ರು ಎಂತ ಇದಾದ್ರೆ ಏನಂತೆ, ಹೆಂಗಿದ್ರೇನು
ಆ ಒಂದ್ ಹುಡುಗಿ ಚಿಕ್ಕ ಹುಡುಗಿ ಬಂದಿದೆಯಲ್ಲ, ಯಾವ್ದು ರಕ್ಷಿತಾ ಅಂತ ಹೇಳಿ, ಆ ಹುಡುಗಿಗೆಲ್ಲ ತುಂಬಾ ಬೈಯೋದು, ಟಾರ್ಚರ್ ಮಾಡ್ದಂಗೆಲ್ಲ ಮಾಡ್ತಾರೆ.
ಬೇಕಿತ್ತ. ಪಾಪ ಆ ಹುಡುಗಿಗೆ ಅಷ್ಟು ಗೊತ್ತಿಲ್ದಕ್ಕೆ ಅಷ್ಟು ಮಾಡಬಾರ್ದು.
ಹಾ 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 ಹಾ
ಇಂಥ ಹಿರಿಯರಾಗಿರೋರು, ಆ ತಿಳುವಳಿಕೆ ಇರೋರು ಏನು ನಾ ಅದೇನು ಹೇಳ್ತಾರಲ್ಲ, ಅದೇನು ಎಂತೆಂಥ ಸಂಘ ಮಾಡ್ಕೊಂಡು ಸಂಸ್ಥೆ ಮಾಡ್ಕೊಂಡು ಹೋರಾಟ ಮಾಡ್ತೀವಿ ಅಂತಾರಲ್ಲ, ಅವೆಲ್ಲ ಹ್ಮ್ ಸ್ವಲ್ಪ ಅಷ್ಟ್ ಮಾ ಮಕ್ಕಳು ಮಕ್ಕಳಾಗಿ ಮಾಡಿ ನೋಡ್ಕೋಬೇಕು ಅವ್ರ.
ಹಾ ಹಾ ತಿಳುವಳಿಕೆ ಇರೋರು. ಹಾ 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 ಸುಲಭ ಸರಿಯಲ್ಲ ಅಂತೀರ? ಹೌದೌದು.
ಅವ್ರ ಮೇಲೆ ಜಬರ್ದಸ್ತ್ ಮಾಡ್ತೀವಿ ಅಂತಂದ್ರೆ ಹಂಗೆ ಮಾಡಬಾರ್ದು.
ಹಾಂ ಹಾಂ ಹಾಂ
ಅದು ಅದು ಸರಿ ಇಲ್ಲ ಅದು.
ಹ್ಞೂ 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 ಹ್ಞೂ
ಹ್ಮ್ ಅದು ಸರಿ ಇಲ್ಲ. ಅದ್ ನಮ್ Gilli ನಟನೆ ಒಂದ್ ಸ್ವಲ್ಪ ಅವ್ರಿಗೆ ಹೋಗಿ ಸಪೋರ್ಟ್ ಮಾಡೋದ್ಕಲ್ವಾ?
ಹ್ಞೂ ಹ್ಞೂ ಹಾಂ, ಯಾರೂ ನಿಂತ್ಕೊಳ್ಳಿಲ್ಲ ಹುಡುಗಿ ಪರವಾಗಿ,
ಯಾರು ನಿಂತ್ಕೊಂಡಿಲ್ಲ, ಮುಖ ಮುಖ ಹೋಗಿ ನಿಂತ್ಕೊಂಡಿದ್ಕಲ್ವಾ? ಆ ಸುದೀಪ್ ಸರ್ ಚಪ್ಪಾಳೆ ಹೊಡೆದದ್ದು.
ಇವ್ರಿಗೆಲ್ಲ ಟೆನ್ಸ್ ನೋಡಿ ನೋಡಿ. ಹಾಂ, ಆ ಥರ ಒಂದು ಚಪ್ಪಾಳೆ ತಗೋಬೇಕು ಅಂದರೆ ಅದು
ಹಾ ಏ ಬಹಳ ಕಷ್ಟ. ಯಾರು ತಗೊಂಡಿದ್ರು?
ಆ ಚಪ್ಪಾಳೆ ಕೂಡ ನಂದಲ್ಲ, ಕರ್ನಾಟಕ ಚಪ್ಪಾಳೆ ಅಂತ ಹೇಳಿದ್ರು ಅವರು.
ಹ್ಮ್ ನಂತೆ ಹೌದು, ಅದೇನೆ ನನ್ನ ಒಬ್ಬಂದೇ ಅಲ್ಲ, ಇಡೀ ಕರ್ನಾಟಕ ಅಂತ ಬಯಸಿದ್ದಂತ ಚಪ್ಪಳೆ ನಾವು ಕೊಡ್ತೀರ ಅಂತ ಹೇಳಿರೋದು ಇದೆ ಪಾಪ ಹುಡುಗರು.
ಹಾಂ ಹಾಂ ಹ್ಞೂ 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 ಈಗ ಕಾಕ್ರೋಚ್ ಸುದಿ ಅವ್ರಿಗೆ ಒಂದ್ ಲಕ್ಷ ರೂಪಾಯಿ ಬಹುಮಾನ ಕೊಟ್ರು ಸುದೀಪ್ ಅವರು.
ಹ್ಮ್
ಆದ್ರೆ ಇವನು ಬರೀ ಚಪ್ಪಾಳೆ ಕೊಟ್ರು. ಚಪ್ಪಾಳೆ ಮೇಲೆ ಒಂದ್ ಲಕ್ಷ.
ಚಪ್ ಚಪ್ಪಾಳೆ ಬೆಸ್ಟ್ ಸ್ವಾಮಿ, ಹಣ ಬರೋದಲ್ಲ, ಹಣ ಬರುತ್ತಾ ಹೋಗುತ್ತಾ. ಚಪ್ಪಾಳೆ ಸಿಗ್ಬೇಕಾದ್ರೆ ಬಹಳ ಕಷ್ಟ, ಬಹಳ ಕಷ್ಟ.
ಹಾ ಹಾ, ಹಣಕ್ಕಿಂತ ಚಪ್ಪಾಳೆನೇ ಮುಖ್ಯ ಅಂತೀರಾ?
ಏ ಅದೊಂದ್ ಚಪ್ಪಾಳೆ ಇದ್ರೆ ಸಾಕು, ಲಕ್ಷ ಕೋಟಿ ಗಟ್ಟ ಸಂಪಾದನೆ ಮಾಡ್ದಂಗೆ.
ಹಾ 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 ಕೋಟಿಗಟ್ಲೆ.
ಹಾ
ಹಾ, ಒಂದ್ ನಿಮಿಷ ಅಣ್ಣ, ಇದು ಉಂಟು ಲಾಸ್ಟ್ ಅಲ್ಲಿ ಎಲ್ಲರ ಕೈಲಿ ಒಂದ್ ಸ್ವಲ್ಪ ಜೋರಾಗಿ ಗಿಲ್ಲಿಗೆ ಒಂದ್ ಎಂಟು ನಿಮಿಷ ಮಾತಾಡ್ಸ್ಕೊಂಡು ಅಣ್ಣ. ಈಗ ಎಲ್ಲರೂ ಈ ಬಿಗ್ ಬಾಸ್ ಆಟ ಅಂದ್ರೆ ಒಂದು ಮೈಂಡ್ ಗೇಮ್, ಅಂದ್ರೆ ಒಂದು ಮನ್ಸು ಮನ್ಸಿನ ನಡುವೆ ಒಬ್ಬ ರಾಂಗ್ ಆಗಿರೋನು ಒಬ್ಬ ಕೆಟ್ಟವನು ಒಳಗಡೆ ಹೋಗಿ ಮನೇಲಿ ಒಂದ್ ಇಷ್ಟು ದಿನ ಕಷ್ಟ ಸುಖ ಅನುಭವಿಸಿ ಒಳ್ಳೆಯವನಾಗಿ ಬರುವಂತ ಇದು ಅಂತ ಅಂತಾರೆ. ಈಗ ಎಲ್ರು ಹೋಗೋರೆಲ್ಲ ಹೋಗ್ಬಿಟ್ಟು ಎಲ್ರು ಒಂದ್ ರೀತಿ ಏನ್ ದಾಮ್ ಧೂಮ್ ಅಂತ ಜೋರ್ ಜೋರ್ ಅರ್ಚಾಡೋದು ಕಿರ್ಚಾಡೋದು ಹಿಂಗ್ ಮಾಡ್ತಾರಲ್ಲ, ಅದ್ರಲ್ಲಿ ಗಿಲ್ಲಿ ಒಬ್ಬ ಮಾತ್ರ ಸಾಫ್ಟ್ ಆಗಿ ಹೋಗ್ತಾನೆ. ಇನ್ನು ಕೆಲವರು ಏನು ಮಾತಾಡದೇನೆ ಸುಮ್ಮನೆ ಇರ್ತಾರೆ. ಇದೇನು ಇದು ಆಟದ ಕುಲನ ಇದು?
ನಾವು ಈಗ ಹನ್ನೆರಡು ಸೀಸನ್ ನಡೀತದ ಗುರುಗಳೇ, ನಾ ನಾವಂತೂ ಅದ್ ನೋಡ್ದವ್ರು ಎಲ್ಲ ನಾವು ನೋಡ್ನೇ ಇಲ್ಲ, ಅದಕ್ಕೂ ನಮಗೂ ಬಹಳ ದೂರ.
ಹಾ, ಹಿಂಗಿಡ್ಕರಿ. ಹ್ಮ್, ನೋಡೇ ಇಲ್ಲ. ಹಾ ಹಾ ಹ್ಮ್
ಕೆಲವು ವ್ಯಕ್ತಿತ್ವಗಳು ಒಳಗೆ ಹೋಗೋ ವ್ಯಕ್ತಿಗಳು ಸರಿ ಇಲ್ಲ.
ಹಾ ಹಾ ಹಾ
ಅಲ್ಲಿ ಆಡೋ ಆಟಗಳಿಗೆ ಆ ಇದಕ್ಕೆ ಬೇಸತ್ತೋಗಿತ್ತು ನಮಗೂ, ಬೇಜಾರಾಗಿತ್ತು.
ನಿಮ್ಗೂ ಬೇಜಾರಾಗ್ಬಿಟ್ಟಿತ್ತು.
ಈ ಸರಿ Gilli NATA ಹೋಗಿ ಅವ್ನು ನಗಿಸ್ತಾ ಇದ್ದಾನೆ, ನಮ್ಮೂ ನಗಿಸ್ತಾ ಇದ್ದಾನೆ.
ಹಾ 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 ಹ್ಮ್
ಒಳಗಿರೋ ನಗಿಸ್ತಲ್ಲ, ನಮ್ಮೂ ನಗಿಸ್ತಾ ಇದ್ದಾನೆ.
ಇಲ್ಲಿ ಹೊರಗಡೆ ಇದ್ದಾಗಲೂ ನಿಮ್ ಜೊತೆ ಅದೇ ರೀತಿ ನ- ನ- ಹಾ.
ಹೇಳ್ತಾನೆ ಅಷ್ಟೇ, ಇದು ಮಾಮೂಲಿ ಏನು ನಗ್ಸಕ್ ಆಗೋದಿಲ್ಲ, ಸಮಯ ಸಂದರ್ಭದಾಗ ಇದ್ ಮಾಡ್ತಾನೆ, ನಗ್ತಾ ಇರ್ತಾನೆ, ಚೆನ್ನಾಗಿರ್ತಾನೆ.
ಹ್ಮ್ ಈಗ ನೀವು ಹನ್ನೊಂದು ಸೀಸನ್ ನೋಡಿಲ್ಲ, ಹನ್ನೆರಡು ಸೀಸನ್ ನೋಡ್ತಿದ್ರಿ, ಪ್ರತಿದಿನ ನೋಡ್ತೀರಿ.
ಹನ್ನೆರಡನೇ ಸೀಸನ್ ಮಾತ್ರ ನಾನು ನೋಡ್ತಾ ಇರೋದು.
ಅದಕ್ಕೆ ಇಷ್ಟೊಂದು ರೋಷ ಆವೇಶದಲ್ಲಿ ಮಂಡ್ಯದ ಗೊತ್ತು ಇಂಡಿಯಾ ಗೊತ್ತು ಶುರು ಮಾಡ್ಬಿಟ್ಟಿದ್ದೀರಿ.
ಎಲ್ಲ ಎಲ್ಲ ಕೆಲವು ನೋಡಿದ್ವಿ ಸ್ವಾಮಿ, ನೋಡ್ತಾ ಇದ್ದಾಗ ಮನ್ಸಿಗೆ ಇಡ್ಸ್ಬೇಕು, ಸಂತೋಷ ಕೊಡ್ಬೇಕು.
ಹಾ ಹಾ ಹೌದೌದು ಹೌದೌದು.
ಅದು ಎಂಟರ್ಟೈನ್ಮೆಂಟು ಪ್ರೋಗ್ರಾಮ್ ಆದ್ರಿಂದ ಅದು ಜನ ನೋಡೋರ್ಗೆ ಒಳ್ಳೆ ಹಿತವಾಗಿರ್ಬೇಕು.
ಹಾ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋಗದೆ ಒಂದು, ಆಗದೆ ಒಂದು, ಮಾಡದೆ ಒಂದು ಮಾತು ನಡವಳಿಕೆಗಳು ಸರಿಬರ್ದೇ ಇದ್ದಾಗ ಯಾತಕ್ ಬೇಕದು?
ಹಾ ಹಾ ಹ್ಮ್ ಹಾ ಹಾ ಹ್ಮ್ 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 ಅದಕ್ಕೆ ಹಿಂಗೆ ಆಗುತ್ತೆ ಅಂತೀರಿ.
ಈಗ ನಮ್ಗೂ ಸ್ವಲ್ಪ ನಗಿಸ್ತಾ ಇದ್ದಾನೆ, ಅವ್ನು ನಗು ಇರದೆ ನಾವು ನಗ್ತಾ ಇದೀವಿ, ನಗಿಸ್ತಾ ಇದೀವಿ, ಆದ್ರಿಂದ ನಾವು ನೋಡ್ತಾ ಇದೀವಿ.
ಹ್ಮ್ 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 ಹ್ಮ್
ಏ ನಮ್ಮೂರ್ದು ಅಂತ ಹುಡುಗ ಅಂತಾನಲ್ಲ, ಅವ್ನು ಒಳ್ಳೆ ಗುಣಗಳಿದೆ, ವ್ಯಕ್ತಿತ್ವಗಳಿದೆ, ಅವ್ನು ಎಲ್ರಿಗೂ ನಗಿಸ್ತಾ ಇದ್ದಾನೆ, ನಾವು ನಗ್ತಾ ಇದೀವಿ.
ಈಗ ನಿಮ್ ಹ್ಮ್ ಹ್ಮ್ ಹಾ ಈಗ Gilli ನಟನ ಎಲ್ಲ ಟಾರ್ಗೆಟ್ ಮಾಡ್ತಾವ್ರೆ. ನಿನ್ನೆ ಜಗಳ ಆಡಿರ್ತಾರೆ, ಇವ್ರೆಲ್ಲ ಮುನ್ಸ್ಕೊಂಡು ಮುಖ ಮೇಲ್ ಕೆತ್ಕೆ ಇರ್ತಾರೆ. ಆದ್ರೆ ನೀವು Gilli NATA ಬೆಳಿಗ್ಗೆ ಆಯ್ತು ಅಂದ್ರೆ ಹೋಗಿ ಹಣ್ಣು ಕತ್ಕೊಬಿಡುದು, ಸ್ವೀಟ್ ಕಟ್ಕ ತಿನ್ಕೋದು ಹಿಂಗಿರ್ತಾನಲ್ಲ.
ಅಲ್ಲೆಲ್ಲ ಅಲ್ಲಿ ಅಲ್ಲಿ ಅದ್ರಲ್ಲೇ ತಾನೇ ಇರೋದು. ಹ್ಮ್ ಅದೇ ತರ ಅವ್ರು ಮಾಡ್ದಾಗ ಇವನು ಮಾಡಕ್ಕಾಗ್ದ?
ಹಾ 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 ಹಾ
ಅವ್ರಿಗೆ ಎಲ್ಲೆಲ್ಲಿ ಏನೇನ ಮಾಡ್ಬೇಕು ಅವ್ನು ಮಾಡ್ಕೊಂಡ್ ಬರ್ತಾನೆ, ನಗ್ ನಗ್ತಾ ಎಲ್ರು ಜಾಲಿ ತಕೊಂಡ್ ಹೋಯ್ತಾವನೆ ಅವನೇ.
ಮಾಡ್ಕೊಬರ್ತಾನೆ. ಹಾ ಹಾ
ಅವ್ರು ಏನಾರು ಆಡ್ಕಲಿ ಗುರುಸ್ವಾಮಿ ಮಾಡ್ಲಿ, ತೋರಿಸ್ತಾನೆ ಮಾಡಿ.
ಹ್ಮ್ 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 ಈಗ ಇಡೀ ಕರ್ನಾಟಕ ಜನ ಎಲ್ಲ ನಮ್ ಗಿಲ್ಲಿನೇ ಗೆಲ್ಬೇಕು ಗೆಲ್ಲಿ ಗೆಲ್ಬೇಕು ಅಂತ ಹೇಳ್ತಾವ್ರೆ. ಈಗ ನಿಮ್ಮೂರ್ ಮಗ ಇಡೀ ಕರ್ನಾಟಕದ ಮಗ ಆಗ್ಬಿಟ್ಟವ್ರೆ. ಆ, ನಿಮ್ಗೆ ಏನ್ ಎಷ್ಟು ಖುಷಿ ಆಗುತ್ತೆ ಊರ್ನವ್ರಿಗೆ?
ಆಯ್ ತುಂಬಾ ಖುಷಿ ಆಗ್ತದೆ, ತುಂಬಾ ಖುಷಿ ಆಯ್ತದೆ.
ಹ್ಮ್ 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 ಹಾ ಹಾ ನೀ ಗೆದ್ಬಾ ಗಿಲ್ಲಿ ಅಂತೀರಾ?
ಅಷ್ಟಿಷ್ಟ ಅಲ್ಲ, ಗೆದ್ದು ಬಾ ಗಿಲ್ಲಿ ಅಂತ ಹೇಳ್ತೀವಿ ನಾವು ಇಲ್ಲಿ.
ಹಾ.